ವೈಭೀತಕೇಧ್ಮವಾನ್ ಕಾರ್ಷ್ಣಾಯಸ ಸರ್ವಕ್ಷಾಗಂ ಸರ್ವಕೃಷ್ಣಂ ಜುಹಾವಸ. ಇದಾಗಿತ್ತು. ಅಂದ್ರೆ ಅವನು ಹೇಗೆ ಯಜ್ಞವನ್ನ ಮಾಡಿದ ಅನ್ನುವಾಗ ಬಾಣಗಳನ್ನೇ ದರ್ಬೆಯಾಗಿ ಬಳಸಿ ರಕ್ತಸಿಕ್ತವಾದ ಬಟ್ಟೆಯನ್ನ ತೊಟ್ಟು ವೈಭೀತಕೆ ವಿಭೀತಕ ಅಂತನ್ನುವ ಮರದ ಇದ್ಭವನ್ನ ಹೊತ್ತು ಅಗ್ನಿಯಲ್ಲಿ ಕಬ್ಬಿಣದ ಸುರುಕ್ಸುರುಬಗಳನ್ನ ಅಥವಾ ಅದಕ್ಕೆ ಸಂಬಂಧಪಟ್ಟ ಕುಂಡಗಳನ್ನೆಲ್ಲ ಬಳಸಿ ಎಲ್ಲಾ ರೀತಿಯಿಂದಲೂ ಕಪ್ಪಾಗಿರುವಂತಹ ಒಂದು ಅಜವನ್ನ ಅದನ್ನ ಬಲಿಕೊಟ್ಟ ಅಂತ ನಾವು ಹಿಂದೆ ನೋಡಿದ್ವಿ. ಮುಂದೆ ಅದನ್ನ ಬಿಡಿಸಿ ಹೇಳ್ತಾ ಇದ್ದಾನೆ. ಸಹುತ್ವಾ ಥರ್ವಣೈರ್ಮಂತ್ರೈಃ
ಸಹುತ್ವಾ ತರ್ವಣೈರ್ಮಂತ್ರೈಃ
ದಿವ್ಯಂ ರಥಮಧಿಷ್ಠಿತಃ
ದಿವ್ಯಂ ರಥಮಧಿಷ್ಠಿತಃ ದಿವ್ಯಂ ರಥಮಧಿಷ್ಠಿತಃ
ಗಚ್ಚನ್ ಗಗನಮಾರ್ಗೇಣ
ಗಚ್ಚನ್ ಗಗನಮಾರ್ಗೇಣ ಗಚ್ಚನ್ ಗಗನಮಾರ್ಗೇಣ
ಮಾಯಯಾಂತರ್ದಧೇ ಕಲಃ.
ಮಾಯಯಾಂತರ್ದಧೇ ಕರ ಮಾಯಯಾಂತರ್ದಧೇ ಕರ.
ಖಲ ಅಂದ್ರೆ ದುಷ್ಟ ಅಂತ. ಯಾರು? ಇಂದ್ರಜಿತ್. ಅವನು ಅಥರ್ವಣೈಹಿ ಮಂತ್ರೈಹಿ, ಅಥರ್ವ ವೇದದಲ್ಲಿ ಇರುವ ಕೆಲವೆಲ್ಲ ಶತ್ರುಗಳನ್ನು ಗೆಲ್ಲುವುದಕ್ಕಾಗಿ ಬಳಸುವಂತಹ ಮಂತ್ರಗಳನ್ನ ಬಳಸಿಕೊಂಡು ಮಂತ್ರಗಳಿಂದ ಅಗ್ನಿಯಲ್ಲಿ ಆಹುತಿಯನ್ನು ಕೊಟ್ಟು ಗಗನ ಮಾರ್ಗೇಣ ಗಚ್ಚನ್, ಆಕಾಶ ಮಾರ್ಗದಲ್ಲಿ ಓಡಾಡುತ್ತಾ ಮಾಯೆಯ ಅಂತರ್ದಧೆ, ಯುದ್ಧಕ್ಕಾಗಿ ಎದುರುಗಡೆ ಕಾಣಿಸಿಕೊಳ್ತಾನೆ, ಯುದ್ಧದ ಬಾಣಗಳನ್ನ ಪ್ರಯೋಗಿಸ್ತಾನೆ, ಆದ್ರೆ ಎದುರುಗಡೆ ಕಾಣಿಸಿಕೊಳ್ಳುವುದೇ ಇಲ್ಲ. ಎದುರುಗಡೆ ಕಾಣಿಸಿಕೊಳ್ಳದೆ ಖಲನಾಗಿ ಆಕಾಶ ಮಾರ್ಗದಲ್ಲಿ ಹೋಗುತ್ತಾ ಎದುರಾಳಿಗಳನ್ನ ನಿಗ್ರಹಿಸಿದ, ಎದುರಾಳಿಗಳನ್ನ ಸೋಲಿಸಿದ. ಅಂತರ್ದಧೆ ಅಂದ್ರೆ ತಕ್ಷಣದಲ್ಲಿ ಮಾಯವಾಗಿ ಬಿಟ್ಟ ಅಂತ. ಅಂತ ಮಾಯ ಆಗೋದು ಅಂತಂದ್ರೆ ಅದು ಒಂದು ವಿದ್ಯೆ. ಅವನಿಗೆ ಗೊತ್ತಿರುವ ವಿದ್ಯೆಗಳಲ್ಲಿ ಅನೇಕ ತರದ ವಿದ್ಯೆಗಳಿವೆ. ಅದರಲ್ಲಿ ಎದುರಾಳಿಗೆ ಕಣ್ಣುಗೆ ಬೂದಿ ಎರಚುವುದು ಅಂತ ನಮ್ಮಲ್ಲಿ ಹೇಳ್ತಾರಲ್ಲ, ಅದೇನು ತುಂಬಾ ದೊಡ್ಡ ಅಂದ್ರೆ ಸಿದ್ಧಾಂತದಿಂದ ಬರುವ ವಿದ್ಯೆ ಏನಲ್ಲ, ಅಂದ್ರೆ ಸಿದ್ಧಾಂತ ಚೆನ್ನಾಗಿದ್ರೆ ಮಾತ್ರ ಸಿಗಬೇಕಾದ ವಿದ್ಯೆ ಏನಲ್ಲ. ಸಿದ್ಧಾಂತದ ನೆಲೆಯೇ ಇಲ್ಲದೆ ಇದ್ರು, ಅತ್ಯಂತ ಅನಾಚಾರಿಯಾಗಿದ್ರು ಕೂಡ ಆ ಸಿದ್ಧಿಯನ್ನ ಪಡಿಬಹುದು. ಎಷ್ಟು ದುರ್ದೆಸೆಯ ಇಂದ ಕೂಡಿದ ಮನಸ್ಸಿದ್ರು ಕೂಡ ಆ ಸಿದ್ಧಿಯನ್ನ ಪಡ್ಕೊಳ್ಳೋದ್ರಲ್ಲಿ ಏನು ಕಷ್ಟ ಇಲ್ಲ. ಹಾಗಾಗಿ ನಾವು ಇವತ್ತು ಲೋಕದಲ್ಲಿ ಏನೇನೋ ತರದ ಅವರು ಅದ್ಭುತವಾದ ಕೆಲವು ಮಾಯಾ ಮ್ಯಾಜಿಕ್ ತರದ್ ಮಾಡ್ತಾರೆ ಅಂದ್ರೆ ಅದರಿಂದ ಅವರು ಒಳ್ಳೆಯವರಾಗಿದ್ದು ಒಳ್ಳೆಯ ಸಿದ್ಧಿಯನ್ನ ಪಡೆದು ಒಳ್ಳೆಯ ಶಾಸ್ತ್ರದ ಹಿನ್ನೆಲೆಯಲ್ಲಿ ಇರುವವರು ಅಂತ ಏನಾಗ್ಬೇಕಾಗಿಲ್ಲ. ಆಚಾರ್ಯರು ಅಂಥದ್ದು ತೋರಿಸಿದ್ದಾರೆ. ಈಗ ಆ ಪ್ರಯಾಣ ಮಾಡುವಾಗ ಕಳ್ಳರು ಅವರನ್ನು ಹಿಡಿಲಿಕ್ಕೆ ಬಂದಾಗ ಕಾಣ್ಲೇ ಇಲ್ಲ, ಮೇಲೆ ಹೋದ್ರೆ ಬರ್ತಾ ಇದ್ದಾರೆ, ಮತ್ತೆ ಕೆಳಗ್ ಬಂದ್ರೆ ಕಾಣ್ಲೇ ಇಲ್ಲ, ಮುಂದೆ ಹೋದ್ರು ಕೆಳಗಿಂದ ಮತ್ತೆ ನೋಡಿದ್ರೆ ಅವ್ರು ಹೋಗ್ತಾ ಇದ್ದಾರೆ. ಈ ಸ್ಥಿತಿ ಅಂದ್ರೆ ಒಂಥರ ಅದು ಕೂಡ ಅವರ ಕಣ್ಣಿಗೆ. ಆಮೇಲೆ ಅವರು ಶರಣಾದ್ಮೇಲೆ ಅಲ್ಲೇ ಇದ್ದ ಮರದ ತುಂಡು, ಕಲ್ಲಿನ ಬಂಡೆ ಇತ್ಯಾದಿಗಳಾಗಿ ಕಾಣ್ತಾ ಇದ್ದವರು ಎದ್ದು ಅವ್ರು ಹೋಗ್ತಾ ಮೂವ್ ಆಗ್ತಾ ಇದ್ದಾರೆ. ಅಂದ್ರೆ ಆ ರೀತಿ ಸಿದ್ಧಿ ಅನ್ನೋದಕ್ಕೆ ಸಿದ್ಧಾಂತಕ್ಕೂ ಸಿದ್ಧಿಗೂ ಸಂಬಂಧ ಇಲ್ಲ. ಇವನು ಕೂಡ ಇಂದ್ರಜಿತ್ತು ಅಂತ ಮಾಯ ಚಟುವಟಿಕೆ ತೋರಿಸ್ತಾನೆಂದ್ರೆ ಏನೋ ಅವನಿಗೆ ದೊಡ್ಡ ವಿದ್ಯೆ ಅಂದ್ರೆ ಸೈದ್ಧಾಂತಿಕವಾಗಿ ಅವನು, ನಮ್ಮಲ್ಲಿ ಇವತ್ತೇನು ಅಂದ್ರೆ ಏನಾದ್ರೂ ಕೆಲವು ಅನುಷ್ಠಾನಗಳಲ್ಲಿ ನಾವು ತಪ್ಪು ಮಾಡ್ತಾ ಇದ್ರೆ ಅದನ್ನ ತಿದ್ಕೊಳ್ಳಿ ಹೇಳಿದ್ರೆ ಬಹಳ ಜನ ಹೇಳುದೇನು ಅಂದ್ರೆ ನಮ್ಗೆ ಅದ್ರಲ್ಲಿ ಫಲ ಬರ್ತಿದೆಯಲ್ವಾ. ಈಗ ಆಶ್ಲೇಷ ಬಲಿ ನಾವು ಯಾವುದೋ ಅದರ ಹಿಂದೆ ಮುಂದೆ ಗೊತ್ತಿಲ್ಲದೆ ಏನೋ ಒಂದು ಈಗ ಇದ್ದ ಕ್ರಮವನ್ನು ಮಾಡ್ತಾ ಇದ್ದೇವೆ, ಆದ್ರೆ ಅದರ ಸರಿಯಾದ ಕ್ರಮ ಬೇರೆ ಇದೆ ಅಂತ ಯಾರಾದ್ರೂ ಎಚ್ಚರಿಸಿದ್ರೆ ನಮ್ಗೇನು, ನಾವು ಈ ಆಶ್ಲೇಷ ಬಲಿ ಮಾಡಿದ್ಮೇಲೆ ಮಗಳಿಗೆ ಮದುವೆ ಆಯ್ತು, ಮನೆ ಕಟ್ಟಲಿಕ್ಕೆ ಸರಿ ಹೋಯ್ತು, ದೋಷ ಪರಿಹಾರ ಆಯ್ತು ಅಂತ ಹೇಳಿ ಆಯ್ತು, ಮತ್ತ್ಯಾಕೆ ನಾವು ಅದ್ರಲ್ಲಿ ಏನೋ ಕರೆಕ್ಷನ್ ಇಲ್ಲದ ಸಮಸ್ಯೆಯನ್ನ ತಲೆ ಮೇಲೆ ಎಳ್ಕೋಬೇಕು ಅಂತ ನಮಗೆ ತಕ್ಷಣ ಯಾವುದೋ ದೇವತೆಗಳನ್ನ ಆರಾಧನೆ ಕ್ಷುದ್ರ ಅದು ಮಾಡಬೇಡಿ ಅಂತಂದ್ರೆ ನಮ್ಗೆ ಫಲ ಸಿಕ್ಕಿದೆ, ಕೆಲಸ ಸಿಕ್ಕಿದೆ, ಸಂಪಾದನೆ ಜಾಸ್ತಿ ಆಗಿದೆ, ಎದುರುಗಡೆ ಅವನ ಅಂಗಡಿ ಮುಚ್ಚೋಗಿದೆ ನಾನು ಪ್ರಾರ್ಥನೆ ಮಾಡಿದ್ಮೇಲೆ, ಅಂದ್ಮೇಲೆ ನನ್ ಬೇಕಾದ್ ಸಿಕ್ಕಿತ್ತಲ್ವಾ, ನೀವು ಅದನ್ನ ತಡೆಯುವುದ್ರಲ್ಲಿ ಏನರ್ಥ? ಅದರಿಂದಾಗಿಯೇ ಕೃಷ್ಣವಿನ್ನ ವಿಚಾಲಯೇತ್ ಅಂತ ಹೇಳಿಕ್ ಹೋಗಿದ್ದು. ತಕ್ಷಣವೇ ಒಂದೇ ಸರ್ತಿಗೆ ಒಬ್ಬರನ್ನ ನಾವು ಅವರ ಇಡೀ ಅಭಿಪ್ರಾಯವನ್ನ ಉಪಾಸನೆಯ ಅಂಗಣದಲ್ಲಿ ಬದಲಾಯಿಸ್ಲಿಕ್ಕೆ ಆಗುದಿಲ್ಲ ಅಂತ. ಹಾಗಾಗಿ ಈ ಇಂದ್ರಜಿತ್ತು ತನ್ನ ಕಠೋರವಾದಂತಹ ವಿದ್ಯೆಯನ್ನು ಸಂಪಾದಿಸಿದ್ರಿಂದ ಅಥರ್ವ ಮಂತ್ರಗಳನ್ನ ಬಳಸಿ ದಿವ್ಯಂ ರಥಂ ಅಧಿಷ್ಠಿತ, ದಿವ್ಯಂ ರಥಂ ಅಧಿಷ್ಠಿತ ಅಂತಂದ್ರೆ ದೇವಲೋಕದ ತನಕ ನೋಡಿ, ಅವನು ಇಂದ್ರಜಿತ್ ಇಂದ್ರನನ್ನು ಕಂಡಿದ್ದಾನೆ, ಇಂದ್ರನನ್ನ ಗೆದ್ದಿದ್ದಾನೆ, ಆದ್ರೂ ಅವನ ಸಿದ್ಧಾಂತ ಸರಿ ಇರ್ಬೇಕು ಅಂತಿಲ್ಲ, ಅಲ್ಲಿ ತನಕನೂ ಹೋಗುತ್ತೆ. ಎಲ್ಲಿ ಪ್ರಾಣನ ಸ್ಥಿತಿ ಬರುತ್ತೋ ಆವಾಗ ಈ ಸಿದ್ಧಾಂತದಲ್ಲಿ, ಯಾಕಂದ್ರೆ ರುದ್ರದೇವರನ್ನೂ ಕೂಡ ಅನೇಕ ಜನ ರಾಕ್ಷಸರು ಸಾಕ್ಷಾತ್ಕರಿಸಿಕೊಂಡು ಕೊನೆಗೆ ಬ್ರಹ್ಮದೇವರನ್ನು ಕೂಡ, ಆದ್ರೆ ಅಲ್ಲಿಯ ಒಂದು ಅಂಶವನ್ನ ಗ್ರಹಿಸಿದ್ರೆ ಯಾವುದೋ ಒಂದು ಸಜ್ಜೀವವು ಕೆಲವೊಂದು ಸರ್ತಿ ಇರುವುದು ಕಾಣುತ್ತೆ, ಆದ್ರೆ
ದೇವರ ಆಜ್ಞೆಗಳು.
ದೇವರ ಆಜ್ಞೆ ಇರುತ್ತೆ ಇತ್ಯಾದಿಗಳು. ಆದ್ರೆ ಒಲಿಸಿಕೊಂಡ ಅಂತ ಮಾತ್ರಕ್ಕೆ ಅವನ ಸಿದ್ಧಾಂತ ಸರಿ ಇದೆ ಅಂತ ಹೇಳಲಿಕ್ಕೆ ಬರುದಿಲ್ಲ. ರಾವಣನು ಒಲಿಸಿಕೊಂಡ, ಹಿರಣ್ಯಕಶಿಪುನು ಒಲಿಸಿಕೊಂಡ, ಶಿಶುಪಾಲ ದಂತವಕ್ರಾದಿಗಳು ಕೂಡ ಸಿದ್ಧಿಯನ್ನ ಪಡೆದಿದ್ರು. ಆದ್ರೆ ಇದು ಯಾವುದೂ ಕೂಡ ಲೆಕ್ಕಕ್ಕೆ ಬರಲ್ಲ. ಲೆಕ್ಕಕ್ಕೆ ಬರುದು ಯಾವುದು? ಭಗವಂತನಿಗೆ ನಿರ್ವಂಚನೆಯಿಂದ ನಿಸ್ಪೃಹವಾಗಿ ಕೆಲಸ ಮಾಡುವುದ್ರಲ್ಲಿ ಅವನಿಗೆ ಶ್ರದ್ಧೆ ಇದೆಯಾ? ಅದಿದೆ ಅಂದ್ರೆ ಈ ಯಾವ ಸಿದ್ಧಿ ಇಲ್ಲದೆ ಇದ್ರೂ ಅವ್ನು ಬೆಟರ್. ಸಿದ್ಧಿ ಇರೋನಿಗಿಂತ ಭಗವತ್ ಪ್ರಜ್ಞೆ ಜಾಗೃತವಾಗಿ ಯಾವುದೇ ಅನ್ಯಾಯದ ಕಾರ್ಯಭಾರ ಮಾಡದೆ ದೇವರ ಪ್ರೀತಿಗಾಗಿ ಕರ್ತವ್ಯ ನಿರ್ವಹಿಸ್ತಾನೆಂದ್ರೆ ಅವನ್ ಬೆಟರ್. ಆ ಯೋಚನೆಯಿಂದ ಮನುಷ್ಯ ಹೇಗಿರ್ಬೇಕು ಅನ್ನೋದಕ್ಕೆ ಇದೊಂದು ದೃಷ್ಟಾಂತವಾಗಿ ನಿಲ್ಲುತ್ತೆ. ದಿವ್ಯವಾದ ರಥವನ್ನ ಅಧಿಷ್ಠಿತ ಗಗನ ಮಾರ್ಗೇಣ ಗಚ್ಚನ್ ಖಲಹ ಮಾಯೆಯ ಅಂತರ್ಧೆ ಅಂತ ಬಂತು. ಸಹ ಪುಲ್ಲಿಂಗ ಪ್ರಥಮ ಏಕ, ಹತ್ವಾ ಹುತ್ವಾ ಸಾರಿ ಹುತ್ವಾ ಹುತ್ವಾ ತ್ವಾ ಪ್ರತ್ಯಂತ ಮನಿ ಅವ್ಯಯಂ ಹೂ ದಾನಾದಾನಯೋಃ. ಹೂ ದಾನಾದಾನಯೋಹೋ ಅನ್ನುವ ಧಾತುವಿನ ಹಿನ್ನೆಲೆಯಲ್ಲಿ ಬಂದ ಶಬ್ದ. ಅದಾದ್ಮೇಲೆ ಅಲ್ಲಿರುವಂತಹ ಶಬ್ದಗಳು ಆಥರ್ವಣೈಹಿ ಮಂತ್ರೈಹಿ, ಅಥರ್ವ ವೇದಕ್ಕೆ ಸಂಬಂಧಿಸಿದ್ದು ಆಥರ್ವಣ, ಅಥರ್ವಣಿ ವಿದ್ಯಮಾನ ಆಥರ್ವಣಿ, ಅಥರ್ವ ವೇದದಲ್ಲಿ ಇರುವಂತದ್ದು ಆಥರ್ವಣ. ತೈಹಿ ಆಥರ್ವಣೈಹಿ ವಿದ್ಯಮಾನಾಹ ಮಂತ್ರಾಹ ಆಥರ್ವಣಾಹ ತೈಹಿ ಆಥರ್ವಣೈಹಿ. ದಿವ್ಯಂ ದ್ವಿತೀಯ ವಿಭಕ್ತಿ ಏಕವಚನ, ರಥಂ ದ್ವಿತೀಯ ವಿಭಕ್ತಿ ಏಕವಚನ, ಅಧಿಷ್ಠಿತಃ ಪುಲ್ಲಿಂಗ ಪ್ರಥಮ ಏಕ ತತ್ಪ್ರತ್ಯಯಾಂತ ಶಬ್ದ, ಗಚ್ಚನ್ ಶತ್ರು ಪ್ರತ್ಯಯಾಂತವಾದ ಶಬ್ದ, ಗಗನ ಮಾರ್ಗೇಣ ಗಗನಮೇವ ಮಾರ್ಗಂ ಗಗನ ಮಾರ್ಗಂ, ಹೈವೇ ರಸ್ತೆಯಾಗಿ ಹೋದ್ರೆ ಆಗ ಆ ಶಬ್ದವನ್ನ ಅದೇ ಮುಖ್ಯವಾದ ದಾರಿ ಆದಾಗ ಅದು ಹಾಗೆ ಶಬ್ದವನ್ನು ಪ್ರಯೋಗ. ಗಗನಮೇವ ಮಾರ್ಗ ಗಗನ ಮಾರ್ಗ ತೇನ. ಮಾಯೆಯ ತೃತೀಯ ವಿಭಕ್ತಿ ಏಕವಚನ, ಅಂತರ್ದಧೆ, ಅಂತರ್ದಧೆ ಅಂದ್ರೆ ಮರೆಯಾದ ಅಂತ ಅರ್ಥ. ಅಂತಹ ದಧೆ ಒಳಗಾಗಿದ್ದ, ಒಳಗಾಗಿ ಹೋದ ಅಂದ್ರೆ ತನ್ನೊಳಗೆ ತಾನು ಹೋದ ಅಂತ ಒಂದು ಅರ್ಥ ಆಗುತ್ತೆ. ಆದ್ರೆ ಮುಖ್ಯವಾಗಿ ಮಾಯೆಯ ಅನ್ನುವ ಶಬ್ದ ಇರುವುದ್ರಿಂದ ಕಾಣದಾದ ಅಂತ ಅರ್ಥ ಆಗುತ್ತೆ. ತಿರೋದಧೆ ಅಂದ್ರು ಅದೇ ಅರ್ಥ, ಅಂತರ್ದಧೆ ಅಂದ್ರು ಅದೇ ಅರ್ಥ. ಅಂತರ್ಧಾನ ಹೊಂದಿದ ಕನ್ನಡದಲ್ಲೂ ಕೂಡ ಅದೇ ಶಬ್ದವನ್ನು ಪ್ರಯೋಗ ಮಾಡ್ತೇವೆ. ಕಲಹ ಪುಲ್ಲಿಂಗ ಪ್ರಥಮ ಏಕ.
ದೀಪ ಅವರು ಹೇಳಿ. ಸಶರೈರ್ ಅಶನಿ ಪ್ರಖ್ಯೈಃ
ಸಶರೈಃ ಅಶನಿಸ್ಪರ್ಕೈಃ ಸಶರೈಃ ಅಶನಿಸ್ಪರ್ಕೈಃ.
ದಿವ್ಯೈರ್ನಾಗಾಸ್ತ್ರಮಂತ್ರಿತೈಃ
ದಿವ್ಯೈರ್ನಾಗಾಸ್ತ್ರಮಂತ್ರಿತೈಃ ದಿವ್ಯೈರ್ನಾಗಾಸ್ತ್ರಮಂತ್ರಿತೈಃ.
ರಾಘವೋ ವಾನರಾಂಸ್ತಾಂಶ್ಚ
ರಾಘವೋ ವಾನರಾಂಸ್ತಾಂಶ್ಚ ರಾಘವೋ ವಾನರಾಂಸ್ತಾಂಶ್ಚ.
ಛಾದಯಾಮಾಸ ರಾಕ್ಷಸ.
ಛಾದಯಾಮಾಸ ರಾಕ್ಷಸ ಛಾದಯಾಮಾಸ ರಾಕ್ಷಸ.
ಅಶನಿ ಪ್ರಖ್ಯೈಃ ಶರೈಃ ಸಹ ಇತ್ಯುಕ್ತೆ ಪುನಃ ಇಂದ್ರಜಿತ್. ಇಂದ್ರಜಿತ್ತು ಅಶನಿ ಅಂತಂದ್ರೆ ಮಿಂಚು, ಮಿಂಚಿನಂತೆ ವೇಗವಾದ ಮತ್ತು ಮಿಂಚಿನಂತೆ ತೀಕ್ಷ್ಣವಾದ, ಪ್ರಖ್ಯ ಅಂದ್ರೆ ಹೋಲುವ, ಅಶನಿ ಪ್ರಖ್ಯೈಹಿ ವಜ್ರಕ್ಕೆ ಹೊಂದುವ ಸಮಾನವಾದ ಬಾಣಗಳಿಂದ. ಅದು ಎಂಥ ಬಾಣಗಳು ಅಂದ್ರೆ ನಾಗಾಸ್ತ್ರ ಮಂತ್ರಿತೈಹಿ, ನಾಗನನ್ನ ಅದರಲ್ಲಿ ಸೇರಿಸಿದ್ದಾನೆ, ನಾಗದೇವತೆಗಳನ್ನ ಶಕ್ತಿಯನ್ನ, ಅಂದ್ರೆ ಅವನಿಗೆ ಅದನ್ನ ನಿರ್ವಹಣೆ ಮಾಡುವ ಶಕ್ತಿ ಇದೆ ಅಂತ ಆಯ್ತು. ನಾಗಾಸ್ತ್ರ ಮಂತ್ರಿತೈಹಿ ದಿವ್ಯೈಹಿ ನಾಗಾಸ್ತ್ರ ಮಂತ್ರಿತೈಹಿ ವಾನರಾನ್ ರಾಘವೌ ಛಾದಯಾಮಾಸ, ವಾನರನನ್ನು ಮತ್ತು ರಾಘವೌ, ರಾಘವ ರಾಘವೌ ವಿವಚನ, ರಾಮ ಲಕ್ಷ್ಮಣರನ್ನು ಛಾದಯಾಮಾಸ ಮುಚ್ಚಿಬಿಟ್ಟ, ಅಂದ್ರೆ ಅವರನ್ನ ಮುಂದೆ ದಿಕ್ಕು ತೋಚದಂತೆ ಅವರನ್ನ ಅವರಿಗೆ ಅವರ ಪ್ರಜ್ಞೆ ಕೆಲಸ ಮಾಡ್ಲಿಕ್ಕಾಗದ ಹಾಗೆ ದಿಗ್ಭ್ರಮೆಗೊಳಿಸಿದ. ಸಹ್ ಪುಲ್ಲಿಂಗ ಪ್ರಥಮ ಏಕ, ಶರೈಹಿ ತೃತೀಯ ಬಹು ಪುಲ್ಲಿಂಗ, ಅಶನಿ ಪ್ರಖ್ಯೈಹಿ ಅಶನಿನಾ ಪ್ರಖ್ಯಾಹ ಅಶನಿ ಪ್ರಖ್ಯಾಹ ತೈಹಿ ಅಶನಿ ಪ್ರಖ್ಯೈಹಿ ನ ದಿವ್ಯೈಹಿ ತೃತೀಯ ವಿಭಕ್ತಿ ಬಹುವಚನ, ನಾಗಾಸ್ತ್ರ ಮಂತ್ರಿತೈಹಿ ನಾಗಾಸ್ತ್ರೇಣ ಮಂತ್ರಿತಾಹ ನಾಗಾಸ್ತ್ರ ಮಂತ್ರಿತಾಹ ಶರಾಹ ತೈಹಿ ನಾಗಾಸ್ತ್ರ ಮಂತ್ರಿತೈಹಿ ತಪ್ರತ್ಯಯಾಂತವಾದ ಶಬ್ದ ತೃತೀಯ ವಿಭಕ್ತಿ ಬಹುವಚನ. ರಾಘವೌ ರಾಘವಶ್ಚ ರಾಘವಶ್ಚ ರಾಘವೌ, ಒಬ್ಬ ರಾಘವ ರಾಮ, ಇನ್ನೊಬ್ಬ ರಾಘವ ಲಕ್ಷ್ಮಣ, ರಾಘವೌ. ದ್ವಿತೀಯ ವಿಭಕ್ತಿ ಪ್ರಥಮ ದ್ವಿತೀಯ ವಿಭಕ್ತಿ ದ್ವಿವಚನ, ವಾನರಾನ್ ದ್ವಿತೀಯ ವಿಭಕ್ತಿ ಬಹುವಚನ, ತಾನ್ ದ್ವಿತೀಯ ವಿಭಕ್ತಿ ಬಹುವಚನ, ಚ ಅವ್ಯಯ. ಛಾದಯಾಮಾಸ ಛದಿರ್ ಆವರಣೆ ಸಂವರಣೆ. ಲಿಟ್ ಪ್ರಥಮ ಏಕ, ರಾಕ್ಷಸಃ ಪುಲ್ಲಿಂಗ ಪ್ರಥಮ ಏಕ. ವಿಷ್ಣು ತೇಜಸ್ ಅವರು ಹೇಳಿ. ದಿದೃಕ್ಷಮಾಣಾ ಪ್ರಕ್ಷೀಣಾಃ.
ದಿದೃಕ್ಷಮಾಣಾಃ ಪ್ರಕ್ಷೀಣಾ ದಿದೃಕ್ಷಮಾಣಾಃ ಪ್ರಕ್ಷೀಣಾ.
ರಿಪುಂ
ರಾಕ್ಷಸಂ ವೃಕ್ಷ ಶೃಣೋತಿ ವಾ?
ಅದು ಯಾರು? ರೂಕ್ಷ ವಿಕ್ರಮಂ ಅನ್ನುವ ಪ್ರಶ್ನೆಗೆ ಯಾವ್ದು ಈ ಮ್ಯಾಟ್ರಿಕ್ಸ್ ಗೀಟ್ರಿಕ್ಸ್ ಅಲ್ಲೆಲ್ಲ ಆ ಸಿನಿಮಾದಲ್ಲಿ ಅವನು ಹೀಗ್ ಬಂದು ಒಂದ್ ಕ್ಷಣಕ್ಕೆ ಇಲ್ಲಿ ಬರ್ತಾನೆ, ಒಂದ್ ಕ್ಷಣಕ್ಕೆ ಇನ್ನೊಂದ್ ಕಡೆ ಬರ್ತಾನೆ ಅಂತೆಲ್ಲ ಏನ್ ಕಲ್ಪಿಸ್ಕೊಳ್ತೇವೆ, ಅದಕ್ಕಿಂತ ಹೊಸದೇನಲ್ಲ ಇದು.
ಹ್ಮ್
ನೋಡ್ತಾ ಇದ್ದಾರೆ, ದಿದೃಕ್ಷಮಾಣ ನೋಡ್ತಾ ಇರುವ ಹಾಗೆ ಅಲ್ಲಿಂದ ಹೊಡಿತಾ ಇರ್ತಾನೆ, ಇಲ್ಲಿ ನೋಡಿದ್ರೆ ಇಲ್ಲಿಂದ ಬಡಿತಾ ಇರ್ತಾನೆ. ಅಂದ್ರೆ ಒಂದು ದಿಕ್ಕು, ಅವನು ಪೂರ್ವದಿಂದ ಹೊಡೆದ್ರೆ ಅವನಿಗೆ ಪಶ್ಚಿಮದಿಂದ ಏಟು ಬೀಳುತ್ತೆ, ಪಶ್ಚಿಮದಲ್ಲಿದ್ದಾನೆ ಅಂತ ಹೊಡೆದ್ರೆ ಅವನಿಗೆ ಉತ್ತರದಿಂದ ಏಟು ಬೀಳ್ತಾ ಇರುತ್ತೆ. ಅಂದ್ರೆ ಅಷ್ಟು ಪಕ್ಕ ತನ್ನ ದಿಕ್ಕನ್ನ ಬದಲಿಸುವ ಶಕ್ತಿ ಉಳ್ಳವನಂತೆ ರಾಕ್ಷಸನ ಆ ತೀವ್ರ ರೂಕ್ಷ ವಿಕ್ರಮಂ ರಾಕ್ಷಸಂ ಪ್ರಕ್ಷೀಣಾಃ ದಿದೃಕ್ಷಮಾಣಾಃ ವಾನರಾಃ ಗಗನಂ ಕ್ಷೋಭಯಂತೋಪಿ ನ ಪಶ್ಯನ್. ಅವನಿದ್ದಾನೆ ಅಂತ ಅವನಿಗೆ ಹೊಡೆದ್ರೆ ಅವನಿಗೇನು ಮಾಡ್ಲಿಕ್ಕೆ ಆಗ್ಲಿಲ್ಲ.
ಹ್ಮ್
ಕ್ಷೋಭಯಂತೋಪಿ, ಅವನ್ ಇದ್ದಲ್ಲಿಗೆ ಹೋಗಿ ಮುಗಿಬಿದ್ದು ಇದ್ದ ಕಡೆಗೆ ಎಸ್ದ್ರೆ ಅಲ್ಲೇನಿಲ್ಲ.
ಹ್ಮ್ ಹ್ಮ್
ಅವನನ್ನು ಹೋಗಿ ಹಾರಿ ಹಿಡಿಲಿಕ್ಕೆ ಹೋದ್ರೆ ಅಲ್ಲೇನಿಲ್ಲ, ಅಲ್ಲಿ ಕಾಣಿಸ್ತಾನೆ, ಅದ್ರಲ್ಲಿಲ್ಲ.
ಹ್ಮ್ ಹ್ಮ್
ಇನ್ನೊಂದ್ ಕಡೆ ಕಾಣಿಸ್ತಾನೆ. ಇಲ್ಲಿ ಎಸಿತಾ ಇರುವಾಗ ಅಲ್ಲಿ ಕಾಣಿಸ್ತಾನೆ, ಎಸ್ತಾಗಿರುತ್ತೆ, ವೇಸ್ಟ್ ಆಗುತ್ತೆ.
ಹ್ಮ್
ಹಾಗೆ ಪ್ರಕ್ಷೀಣಾಹ, ಪ್ರಕ್ಷೀಣಾಹ ಅಂದ್ರೆ ಬಲ ಕಮ್ಮಿಯಾಗಿ ಹೋಗಿದೆ ಅವರಿಗೆ, ಯುದ್ಧ ಮಾಡಿ ಮಾಡಿ ಸುಸ್ತಾಗುತ್ತೆ. ಈಗ ಚೆಂಡನ್ನ ಹಾಕಿದಾಗ ಅದಕ್ಕೆ ಅವನು ಒಂದು ಉತ್ತರ ಕೊಡ್ಲಿಕ್ಕಾಗದೆ ಹೋಯ್ತು ಅಂತಂದಾಗ ಬೌಲರಿಗೆ ಮುಂದೆ ಮುಂದೆ ಹೋದಾಗೆ ಬಲ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಪ್ರತಿಯೊಂದಕ್ಕೂ ಅವನು ಎದುರಾಳಿ ಹೊಡಿತಾ ಇದ್ದಾನೆಂದಾಗ ಬೌಲರ್ನ ಸಾಮರ್ಥ್ಯ ಚಿಕ್ಕದಾಗ್ತಾ ಹೋಗುತ್ತೆ. ಅವನಿಗೆ ಏಟ್ ಬೀಳುದಂದ್ರೆ ಒತ್ತಡ ಜಾಸ್ತಿ ಆಗ್ತಾ ಹೋಗುತ್ತೆ, ಅವನಿಗೆ ಒತ್ತಡ ಕಮ್ಮಿ ಆಗ್ತಿರುತ್ತೆ. ಯಾಕಂದ್ರೆ ನಾನು ಪ್ರತಿಯೊಂದನ್ನು ಹೊಡಿತಾ ಇದ್ದೇನೆ ಅನ್ನೋ ಕಾನ್ಫಿಡೆನ್ಸ್ ಅಲ್ಲಿ ಇನ್ನೂ ಹೆಚ್ಚು ಚೆನ್ನಾಗಿ ಆಡ್ತಿರ್ತಾನೆ.
ಹ್ಮ್
ಅಂದ್ರೆ ಯಾವಾಗ ನಮ್ಮ ಎದುರಾಳಿ ನಮಗಿಂತ ಬಲಶಾಲಿ ಆಗ್ತಾನೋ ಆಗ ತನ್ನಿಂದ ತಾನೇ ಎದುರಾಳಿ ಕ್ಷೀಣನಾಗ್ತಾನೆ. ಅಂದ್ರೆ ಹೊಡೆಯುವವನು ಹೊಡೆದ ಯಾರು ಹೊಡೆಸ್ಕೊಳ್ಬೇಕೋ ಅವನ ಕೈಗೆ ಒಂದೇ ಒಂದು ಏಟ ಆಗ್ತಿಲ್ಲ, ಅವನು ಪೆಟ್ಟು ತಿಂತಾ ಇಲ್ಲ ಅಂದಾಗ ಹೊಡೆದು ಹೊಡೆದು ಸುಸ್ತಾಗ್ತಾನೆ. ಹಾಗೆ ಪ್ರಕ್ಷೀಣಾಹ ವಾನರಾಹ ಕ್ಷೋಭಯಂತೋಪಿ ಗಗನವನ್ನ ಆಕಾಶವನ್ನ ಜಾಲಾಡಿದ್ರು ಕೂಡ ನಾ ಪಶ್ಯನ್, ಅವನನ್ನು ಕಾಣ್ಲಿಲ್ಲ. ಅವನಿಗೆ ಹೊಡೆದದ್ದು ಒಂದು ತಾಗ್ಲಿಲ್ಲ, ಅವನ ಕೈಗೆ ಸಿಗ್ಲಿಲ್ಲ, ಅವನನ್ನ ಒಂದೇ ಕಡೆ ಹಿಡಿದಿಟ್ಟು ನೋಡ್ಲಿಕ್ಕೆ ಆಗ್ಲಿಲ್ಲ. ನಾನು ನೋಡ್ಕೋತೇನೆ ಅಂದ್ರೆ ಏನರ್ಥ? ನೋಡ್ತಾ ಇರ್ತೇನೆ ಅಂತ ಅರ್ಥನೆ. ನಾನು ನೋಡ್ತೇನೆ ಇರಲ್ಲೇ ಅಂದ್ರೆ ನಿನ್ ಸರಿಯಾದ ಮದ್ದು ಅರಿತೇನೆ ಅಂತ. ನಾ ಪಕ್ಷ ಬರೀ ಕಾಣ್ಲಿಲ್ಲ ಮಾತ್ರ ಅಲ್ಲ, ಅವನನ್ನ ಹಿಡಿದು ಶಿಕ್ಷೆ ಕೊಡುದೋ ಅಥವಾ ಅವನನ್ನ ಜಜ್ಜುದೋ ಅವನನ್ನ ಹಿಂಸಿಸುವುದೋ ಏನು ಮಾಡ್ಲಿಕ್ಕೆ ಆಗ್ಲಿಲ್ಲ. ನಾ ಪಶ್ಯನ್, ಅವನನ್ನ ಕಾಣ್ಲಿಲ್ಲ ಅಂದ್ರೆ ಬರೀ ಮರೆಯಾದ ಮಾತ್ರ ಅಲ್ಲ, ಅವನನ್ನ ಹಿಡಿತಕ್ಕೆ ತಂದುಕೊಂಡು ತಾವೇನು ಸಿಟ್ಟು ತೋರಿಸ್ತಾ ಇದ್ದೇವೆ ಆ ಸಿಟ್ಟಿಗೆ ಅವನು ಬಲಿ ಆಗ್ತಾ ಇಲ್ಲ, ಅವನು ಅದಕ್ಕೆ ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅವನಿಗೆ. ಬೆತ್ತು ಬಲ ಸುವಂಟೆ ಅಂದ್ರೆ ಏನರ್ಥ? ನೋಡ್ತಾ ಇರ್ತೇನೆ ಅಂತ ಅರ್ಥನಾ? ಮತ್ತೆ ನೋಡ್ತೇನೆ ಅಂತಂದ್ರೆ ನಿನ್ಗೆ ನನ್ನ ಹತ್ರನೇ ನೀನ್ ಬರ್ತೀಯಲ್ಲ ಒಂದ್ ದಿವ್ಸ, ಆಗ ನಾನು ಅದಕ್ಕೆ ಪ್ರತಿಯಾದ ಉತ್ತರ ಕೊಡ್ತೇನೆ ಅಂತ. ಅದರ ಅರ್ಥ ನೋಡ್ತೇನೆ ಅಂದ್ರೆ ನೋಡ್ತಾ ಇರ್ತೇನೆ ಅಂತ ಅರ್ಥ ಅಲ್ಲ, ಅವನಿಗೊಂದು ಮದ್ದರಿತೇನೆ ಅಂತ ಅಥವಾ ಅವನಿಗೊಂದು ಶಿಕ್ಷೆ ಕೊಡ್ತೇನೆ ಅಂತ. ಆ ರೀತಿ ಇವರಿಗೆ ಯಾರಿಗೂ ಕೂಡ ಅವರನ್ನ ನಿಗ್ರಹಿಸ್ಲಿಕ್ಕಾಗ್ಲಿಲ್ಲ, ಇಂದ್ರಜಿತನನ್ನ ಕಾಣ್ಲಿಕ್ಕಾಗ್ಲೇ ಇಲ್ಲ. ಕ್ರೂರಃ ವಿಕ್ರಮಃ ಯಸ್ಯ ಸಹ, ಸಾರಿ ರೂಕ್ಷಃ ವಿಕ್ರಮಃ ಯಸ್ಯ ಸಹ ರೂಕ್ಷ ವಿಕ್ರಮಃ, ಒಂದು ಪಾಠಾಂತರ ಇದೆ. ದಿದೃಕ್ಷಮಾಣಾಃ ಶತ್ರುಪ್ರತ್ಯಂತವಾದ ಶಬ್ದ, ಮಾಣ ಬಹುವಚನ, ಪ್ರಕ್ಷೀಣಾಃ ಅದು ಕೂಡ ಬಹುವಚನ ಪುಲ್ಲಿಂಗ, ರಾಕ್ಷಸಂ ದ್ವಿತೀಯ ಏಕ, ರೂಕ್ಷ ವಿಕ್ರಮಂ ದ್ವಿತೀಯ ಏಕ, ರೂಕ್ಷಃ ವಿಕ್ರಮಃ ಯಸ್ಯ ಸಹ ಪುಲ್ಲಿಂಗ ದ್ವಿತೀಯ ಏಕ, ಕ್ಷೋಭಯಂತಃ ಕ್ಷೋಭಯನ್ ಕ್ಷೋಭಯಂತೌ ಕ್ಷೋಭಯಂತಃ ಪುಲ್ಲಿಂಗ ಪ್ರಥಮ ಬಹು ಅಪಿ ಅವ್ಯಯ, ಗಗನಂ ಆಕಾಶವನ್ನು ನಪುಂಸಕಲಿಂಗ ದ್ವಿತೀಯ ಏಕ, ನ ಅಪಶ್ಯನ್ ನಾಪಶ್ಯನ್ ದೃಶ್ಯದ ಪ್ರೇಕ್ಷಣೆ ಲಿಟ್ ಪ್ರಥಮ ಸಾರಿ ಲಟ್ ಲಂಗ ಪ್ರಥಮ ಬಹುವಚನ, ನ ಅಪಶ್ಯನ್ ನಾಪಶ್ಯನ್ ಸವರ್ಣ ದೀರ್ಘ ಸಂಧಿ, ವಾನರಾಹ ಪುಲ್ಲಿಂಗ ಪ್ರಥಮ ಬಹು, ರಿಪುಂ ದ್ವಿತೀಯ ಏಕ. ಚೈತನ್ಯ ಅವರು ಹೇಳಿ ಶ್ಲೋಕ ಓದೋಣ ಅನ್ಸುತ್ತೆ, ಹೇಳೋಣ. ಶರೈರಾಶಿ ವಿಶಾಕಾರೈಃ
ಶರೈರಾಶಿವಿಶಾಕಾರೈಃ ಶರೈರಾಶಿವಿಶಾಕಾರೈಃ
ಅಸಂಖ್ಯೈಃ ಸಂಖ ಪಂಡಿತ
ಅಸಂಖ್ಯೈಃ ಶಂಖಪಂಡಿತ ಅಸಂಖ್ಯೈಃ ಶಂಖಪಂಡಿತ
ರಾವಣಿರ್ಧಾರಯಾಮಾಸ
ರಾವಣಿರ್ಧಾರಯಾಮಾಸ ರಾವಣಿರ್ಧಾರಯಾಮಾಸ
ವಾನರಾನ್ ಸ್ತಾನ್ ಮಹಾಬಲಾನ್.
ವಾನರಾಂಸ್ತಾನ್ ಮಹಾಬಲಾನ್ ವಾನರಾಂಸ್ತಾನ್ ಮಹಾಬಲಾನ್.
ಆಶೀವಿಷಾಕಾರೈಃ ಶರೈಃ ಅಸಂಖ್ಯೈಃ ಆಶೀವಿಷಾಕಾರೈಃ ಶರೈಃ ರಾವಣಿಃ ತಾನ್ ಮಹಾಬಲಾನ್ ವಾನರಾನ್ ಧಾರಯಾಮಾಸ. ರಾವಣಿಃ ರಾವಣನ ಮಗ, ಸಂಖ ಪಂಡಿತಃ, ಸಂಖ ಅಂದ್ರೆ ಯುದ್ಧ, ಪಂಡಿತ ಅಂದ್ರೆ ಅದರಲ್ಲಿ ರಣಪಂಡಿತ ಅಂತಾನೆ ಅರ್ಥ. ರಣಪಂಡಿತ ಸಂಖ ಪಂಡಿತ ಆಶೀವಿಷಾಕಾರೈಹಿ ಸರ್ಪಾಕೃತಿಯಲ್ಲಿರುವಂತಹ ಅಸಂಖ್ಯೈಹಿ ಲೆಕ್ಕವಿಲ್ಲದ ಶರೈಹಿ ಬಾಣಗಳಿಂದ ತಾನ್ ಆ ವಾನರಾನ್ ಮಹಾಬಲಾನ್ ವಾನರಾನ್ ಸಾಮಾನ್ಯ ಕಪಿಗಳನ್ನಲ್ಲ, ಸುಗ್ರೀವನೇ ಮೊದಲಾದ ಮಹಾಕಪಿಗಳನ್ನು ಕೂಡ ಧಾರಯಾಮಾಸ ಆ ಬಾಣದಿಂದ ಅವರನ್ನೆಲ್ಲ ಮಲಗಿಸಿದ, ಅವರನ್ನ ಸೀಳಿದ. ಶರೈಹಿ ತೃತೀಯ ಬಹು ಆಶೀವಿಷಾಕಾರೈಹಿ ಆಶೀವಿಷಾಣಾಂ ಆಕಾರಃ ಇವ ಆಕಾರಃ ಯಸ್ಯ ಸಹ ಆಶೀವಿಷಾಕಾರಾಃ ತೈಹಿ ಆಶೀವಿಷಾಕಾರೈಹಿ. ಆಕಾರ ಅಂದ್ರೆ ಸ್ವರೂಪ, ಆಕೃತಿ. ಅಸಂಖ್ಯೈಹಿ ಸಂಖ್ಯಾ ಬಾಣಕಲ ವಿಶೇಷಣ ನ ಸಂಖ್ಯಾ ಯಸ್ಯ ಸಹ ಅಸಂಖ್ಯಃ, ನ ವಿದ್ಯತೆ ಸಂಖ್ಯಾ ಯಸ್ಯ ಸಹ ಅಸಂಖ್ಯಃ, ಲೆಕ್ಕಿಸಲು ಸಿಗದ ಅಂತ ಅರ್ಥ. ರಣಪಂಡಿತ ಸಂಖ ಪಂಡಿತ ಸಂಖ್ಯೇ ಪಂಡಿತ ಸಂಖ ಪಂಡಿತ. ರಾವಣಿಹಿ ರಾವಣಸ್ಯ ಅಪತ್ಯಂ ಪುಮಾನ್ ರಾವಣಿಹಿ ಪುಲ್ಲಿಂಗ ಪ್ರಥಮ ಏಕ ಇಕಾರಾಂತ. ಧಾರಯಾಮಾಸ ದೃ ವಿದಾರಣೆ ಲಿಟ್ ಪ್ರಥಮ ಏಕ. ವಾನರಾನ್ ತಾನ್ ಮಹಾಬಲಾನ್ ಮೂರು ಕೂಡ ಪ್ರಥಮ ದ್ವಿತೀಯ ವಿಭಕ್ತಿ ಬಹುವಚನ ಪುಲ್ಲಿಂಗ. ಸರಿ, ಶ್ರೀ ಹರಿಪ್ರಿಯತಾಂ. ಮತ್ತೆ ಭಾಗವತ ಮಾಡೋಣ 8:45ಕ್ಕೆ.